ಇಂದಿಗೆ ತೊಂಬತ್ತು ವರ್ಷಗಳು ಪ್ರೊಫೆಸರ್ ಜಿ ಕೆ ವೀರೇಶ್ ಇದ್ದಿದ್ರೆ ನಮ್ಮ ಜೊತೆಗೆ ಇನ್ನು ಮೂರ್ನಾಲ್ಕು ತಿಂಗಳು ಇದ್ದಿದ್ರೂ ಸಹ ನಮಗೆ ನಮ್ಮ ಜೊತೆ ಅವರು ಸುಮಾರು ತೊಂಬತ್ತು ವರ್ಷ ಅವರು ಜೀವನ ಮುಗಿತಾ ಇತ್ತು. ನನಗೆ ಹೆಚ್ಚಿಗೆ ಅವರ ಬಗ್ಗೆ ಗೊತ್ತಿಲ್ಲ, ಆದರೂ ಸಹ ಏನು ವಿದ್ಯಾರ್ಥಿಯಾಗಿ ಅವರ ನಿಕಟ ಏನು ಸಂಪರ್ಕ ಇತ್ತು. ನಾವು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ವಿಶ್ವವಿದ್ಯಾನಿಲಯಕ್ಕೆ ಯು ಜಿ ವಿದ್ಯಾರ್ಥಿಗಳಾಗಿ ಬಂದವು. ನಮ್ಮದು ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ತೆರಡರಲ್ಲಿ ಪ್ರಪ್ರಥಮವಾಗಿ ಬಿ ಎಸ್ ಸೆರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಸ್ಥಾಪನೆ ಮಾಡಿದ first batch B S C sericulture students. B B S C sericulture programme ಕೂಡ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಏನು ಪ್ರಾರಂಭ ಮಾಡಲಿಕ್ಕೆ ಪ್ರೊಫೆಸರ್ ಜಿ ಕೆ ವೀರೇಶ್ರವರ ಕೊಡುಗೆ ತುಂಬ ಇತ್ತು ಅಂತ ನಾನು ಇಲ್ಲಿ ಸ್ಮರಣೆ ಮಾಡ್ತೀವಿ. ನಾವು ಎಂಬತ್ತ್ಮೂರು ಸೆಪ್ಟೆಂಬರ್ ಐದನೇ ತಾರೀಕು G K V K campus ಕಾಲಿಟ್ವಿ. ಆ ದಿನಾನೇ ನಮಗೆಲ್ಲರಿಗೂ ಓರಿಯೆಂಟೇಷನ್ ಇತ್ತು. ಓರಿಯೆಂಟೇಷನ್ ನಂತರ ನಮ್ಮನ್ನೆಲ್ಲ ಏನು ಹೆಬ್ಬಾಳ್ ಕ್ಯಾಂಪಸ್ನಲ್ಲಿರ್ತಕ್ಕಂಥ ಕ್ಯಾಂಟೀನ್ ಹತ್ರ ನಮ್ಮ ಸಿರಿಕಲ್ಚರ್ ಸ್ಟೂಡೆಂಟ್ಸನ್ನೆಲ್ಲ ಕ್ಯಾಂಟೀನ್ ಹತ್ರ ಕರ್ಕೊಂಡೋಗಿ ನಮಗೆ ಸ್ಪೆಷಲ್ಲಾಗಿ ಒಂದು departmental staff students and also sericulture newly admitted sericulture students ನಾವು ಹದಿನಾರು ಜನ ಇದ್ವಿ. ಹದಿನಾರು ಜನಕ್ಕೆ ಭಾಳ ದೀರ್ಘವಾಗಿ ಓರಿಯೆಂಟೇಷನ್ ಕೊಟ್ಟರು. ಬಿ ಎಸ್ ಅಗ್ರಿ ಅಂದ್ರೇನು, ಸಿರಿಕಲ್ಚರ್ ಅಂದ್ರೇನು, ಅದ್ರ ಬಗ್ಗೆ ಯಾವ ರೀತಿ ಸ್ಟಡೀಸ್ ಇರ್ತದೆ, ಎಕ್ಸಾಮಿನೇಷನ್ಸ್ ಯಾವ ರೀತಿ ಇರ್ತದೆ, ಹಾಸ್ಟೆಲ್ಸು, ಇದ್ರ ಬಗ್ಗೆ ಎಲ್ಲ ಭಾಳ ಚೆನ್ನಾಗಿ ಅವರು ಓರಿಯೆಂಟೇಷನ್ ಮಾಡಿಸಿದ್ರು ನಮ್ಗೆ ಆವಾಗ ನಮ್ಮ ಬ್ಯಾಚಿಗೆ. ನನಗೆ ಪ್ರೊಫೆಸರ್ ವೀರೇಶ್ ಬಗ್ಗೆ ಅವರ ಏನು ಒಂಥರ ಅವರು ಮಾಡತಕ್ಕಂಥ ಒಂದು ಡ್ರೆಸ್ಸು ಇದಿರ್ಬೋದು, ಸಿಂಪ್ಲಿಸಿಟಿ ಇರ್ಬೋದು, ಸೊ ಅವೆಲ್ಲ ಅದ್ರ ಬಗ್ಗೆ ನನಗೆ ಆವತ್ತೇ ಅವ್ರ ಬಗ್ಗೆ ಒಂಥರ ಆಕರ್ಷಣೆ ನಮಗೆ ಉಂಟು ಮಾಡ್ತು. ಅದು ಆವತ್ತಿಂದ ನನಗೆ ಎಂಟಮಾಲಜಿ ಕಡೆ ಅಂದರೆ ಕೃಷಿ ಕೀಟಶಾಸ್ತ್ರದ ಬಗ್ಗೆ ನನಗೆ ಒಲವು ಬಂತು. ಸೊ ಆವಾಗಲಿಂದ ನಾನು ಏನಾದರೂ ಮಾಡಿ ಕೀಟಶಾಸ್ತ್ರದಲ್ಲಿ ಒಂದು ಏನು ಏನೋ ಸಾಧಿಸಬೇಕು ಅಂತ ಹೇಳ್ಬಿಟ್ಟು ನಾನು ಎಂಬತ್ತಾರರಲ್ಲಿ ಸೊ ಬುಕ್ ಕೆಲವೆಲ್ಲ ಬುಕ್ಸ್ ತಗೊಂಡು ನಾನು ಸಿರಿಕಲ್ಚರ್ ಆಗಿದ್ದರೂ ಕೂಡ ಜೆ ಆರ್ ಎಫ್ ಎಕ್ಸಾಮಿನೇಷನ್ ಮಾಡಿ ನಾನು fifth rank in all India J R F ಇದರಲ್ಲಿ ಫಿಫ್ತ್ ರ್ಯಾಂಕ್ ಗಳಿಸಿದೆ. ಆವಾಗ ನಾನು ವೀರೇಶ್ ಸಾಹೇಬ್ರ ಹತ್ರ ಹೋಗಿ ಹೇಳಿದೆ. ಆವಾಗ ಡೀನ್ ಆಗ್ತಾನೆ, ಡೀನ್ ಆಗಿದ್ರು ಎಂಬತ್ತಾರರಲ್ಲಿ, ಡಿ ಎ ಆಗಿದ್ದರು. ಆವಾಗ ಹೋಗಿ ಹೇಳಿದೆ, ಸರ್ ಈ ಥರ ಎಂಬತ್ತೆರಡರಲ್ಲಿ ನೀವೆಲ್ಲ ನಮಗೆ ಏನೋ ಹಿತವಚನ ನೋಡಿದ್ರಿ, ನನಗೆ ಕೀಟಶಾಸ್ತ್ರದ ಬಗ್ಗೆ ಅಪಾರ ನನಗೆ ಇದು ಬಂತು, ಆಸಕ್ತಿ ಬಂತು. ಹಿಂಗೆ ನಾನೇ ವಾಲಂಟಿಯರ್ ಆಗಿ ಟೆಕ್ಸ್ಟ್ ಬುಕ್ಸ್ ಎಲ್ಲ ಓದ್ಕೊಂಡು ಎಕ್ಸಾಮಿನೇಷನ್ ಪಾಸ್ ಮಾಡಿದ್ದೀನಿ. ಸೊ ನನಗೆ ನಾನು B S C sericulture but M S C ಸಿರಿಕಲ್ಚರ್ಗೆ ನಮಗೆ ಅಡ್ಮಿಷನ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಅಡ್ಮಿಷನ್ ಅಗ್ರಿಕಲ್ಚರ್ ಡಿಗ್ರಿ ಪ್ರೋಗ್ರಾಮ್ ಇರಲಿಲ್ಲ ಅವಾಗ. So M S C sericulture programme ಇರಲಿಲ್ಲ. ಸೊ ನಮಗಿರಲಿಲ್ಲ, ನಮಗೆ ಅಗ್ರಿಕಲ್ಚರ್ ಎಂಟಮಾಲಜಿ ಆದರೂ ಓಪನ್ ಮಾಡಿಕೊಡಿ ನಮ್ಮ ಬ್ಯಾಚ್ಗೆ ಅಂತ ನಾವು ಕೇಳಿಕೊಂಡು ಆಗ್ತಾನೆ ಅವರು ಆಗ ಅಂದಿನ ಏನು ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಎಸ್ ವಿ ಪಾಟೀಲ್ ಹತ್ರ ಮಾತಾಡಿ, so next board of studies board I mean academic ಕೌನ್ಸಿಲಲ್ಲಿ ಇಟ್ಟು so M S C in sericulture ಅಂತ ಹೇಳ್ಬಿಟ್ಟು ನಮ್ಮ ಬ್ಯಾಚ್ಗೆ ವಿತಿನ್ ತ್ರೀ ಮಂತ್ಸಲ್ಲಿ ಮಾಡಲಿಕ್ಕೆ ನಮಗೆ ಅನುಕೂಲ ಮಾಡತಕ್ಕಂಥ ಸೊ ಮಹನೀಯರು ಇವರು ಜಿ ಕೆ ವೀರೇಶ್ ಸಾಹೇಬರು. ವಿದ್ಯಾರ್ಥಿಗಳ ಏನು ಅವರ ಹಿತದೃಷ್ಟಿ, ಅವ್ರ ಬಗ್ಗೆ ಅವ್ರ ಬಗ್ಗೆ ಇರತಕ್ಕಂಥ ಕಾಳಜಿ, ಸಿ ನಾಲ್ಕು ವರ್ಷ ಇವರು ನೀವೆಲ್ಲ ಮುಗಿಸ್ಕೊಂಡು ಎಲ್ಲಿ ಹೋಗ್ತೀರಾ, ಎಲ್ಲಿ ಹೈಯರ್ ಎಜುಕೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಆಗ ನಮಗೆ ಇಮ್ಮಿಡಿಯೇಟಾಗಿ ಎಮ್ ಎಸ್ ಸಿ ಸೆರಿಕಲ್ಚರ್ ಅಂತ ನಮಗೆ ಓಪನ್ ಮಾಡಿ ಎಲ್ಲರಿಗೂ ನಮಗೆ ಹೈಯರ್ ಎಜುಕೇಷನ್ಗೆ ಅನುವು ಮಾಡಿಕೊಂಥ ಮಹನೀಯರು. ಇದೇ ರೀತಿ ಅವರು ಆಗಲೇ ಎಂಬತ್ತೆಂಟರಲ್ಲೂ ಕೂಡ ಡೀಟ್ರಾಗಿದ್ದರು. ಆಗಲೂ ಮತ್ತೆ ನಾವು ಅಪ್ರೋಚ್ ಮಾಡಿದ್ವಿ, ಏನಂತಂದರೆ ಸರ್ ನಮ್ಮ ಎಲ್ಲ ಡಿಸಿಪ್ಲಿನ್ಸಲ್ಲೂ P H D degree program ಇದೆ, ಸೆರಿಕಲ್ಚರ್ ಇಲ್ಲ, ಎಲ್ಲೂ ಇಲ್ಲ sericultural degree program, entire world degree ಪ್ರೋಗ್ರಾಮಲ್ಲಿ sericulture ಇಲ್ಲ, ದಯವಿಟ್ಟು ಸೆರಿಕಲ್ಚರನ್ನು ಡಿಗ್ರಿ ಪ್ರೋಗ್ರಾಮ್ ಮಾಡಿ, ಇದಕ್ಕೆ ಉತ್ತಮ ಭವಿಷ್ಯ ಇದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಬೇಡ್ಕೊಂಡು ನಾವು ಸ್ಟೂಡೆಂಟ್ಸ್ ಎಲ್ಲ ಸೇರಿ ಸೊ ಅದನ್ನು ಕೂಡ ಸ್ಪಂದಿಸಿದ್ರು. ಆವಾಗಲೂ ಸಹ ಸೊ ಅವರು ಅಂದಿನ ವೈಸ್ ಚಾನ್ಸಲರ್ ಜೊತೆ ಚರ್ಚೆ ಮಾಡಿ ಎಂಬತ್ತೆಂಟರಿಂದನೇ ಅವರು ಸೆರಿಕಲ್ಚರ್ನಲ್ಲಿ ಎಂ ಏನು ಒಂದು doctor of philosophy degree program ಮಾಡಿ ಎಲ್ರಿಗೂ ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಂಡು ಅದರಲ್ಲಿ ಮೊಟ್ಟ ಮೊದಲಿಗೆ ಬೆನಿಫಿಷರಿ ಆಗಿದ್ದವನು ನಾನು. ಸೊ ಅದಕ್ಕೋಸ್ಕರ ನಮಗೆ ತುಂಬ ಆಸೆ ಇದು ಇದರ ಅಭಿಮಾನ ಅವ್ರ ಕಂಡ್ರೆ. ಸೊ ಸ್ಟೂಡೆಂಟ್ಸ್ಗೋಸ್ಕರ ಅವರು ಭಾಳ ಭಾಳ ಸ್ಪಂದಿಸ್ತಾ ಇದ್ರು. ಅವರು ಡೀನ್ ಆಗಿದ್ದಾಗಲೂ ಅಷ್ಟೇ, ಕಾರಿಡಾರಲ್ಲಿ ವೀರೇಶ್ ಅವರು ಓಡಾಡ್ತಿದ್ದಾರೆ ಅಂತಂದ್ರೆ ಯಾರೂ ಅಡ್ಡಾಡ್ತಾ ಇರಲಿಲ್ಲ. ಅಷ್ಟೊಂದು discipline person, principled person, but ಅಷ್ಟೇ ಸಿಂಪಲ್ ಪರ್ಸನ್ ಅಂಡ್ ಅಷ್ಟೇ I mean progressive I mean thinking personality. ಇದು ನಮ್ಮ ಡಿಪಾರ್ಟ್ಮೆಂಟ್ ವಿಷಯ ಬಂದಾಗ ನಾನು ಹೇಳ್ತೀನಿ. ಒಂದು ಸಣ್ಣ ಕುಗ್ರಾಮದಿಂದ ಬರ್ತಾರೆ. ಸೊ ಕೃಷಿಯಲ್ಲಿ ಅಗ್ರಿಕಲ್ಚರ್ ಪದವಿ ಪಡೀತಾರೆ ಮೈಸೂರು ವಿಶ್ವವಿದ್ಯಾನಿಲಯದಿಂದ. ಅರವತ್ತ ಒಂದರಲ್ಲಿ ಅರವತ್ತೆರಡರಲ್ಲಿ ಎಮ್ ಎಸ್ ಸಿ ಕೃಷಿ ಪಡೀತಾರೆ I A R ಐನಿಂದ. ಮತ್ತು ಎಪ್ಪತ್ತ್ಮೂರರಲ್ಲಿ ಅವರು ಪಿ ಎಚ್ ಡಿ ಜಾಯಿನ್ ಆಗ್ತಾರೆ, ಎಂಟಮಾಲಜಿ ಸಬ್ಜೆಕ್ಟಲ್ಲಿ ಪಿ ಎಚ್ ಡಿ ಜಾಯಿನ್ ಆಗ್ತಾರೆ. ಸೊ ತದನಂತರ ತಮ್ಮ ಎಂಟೈರ್ ಏನು ಲೈಫನ್ನು ಅವರು ಏನು ಎಂಟಮಾಲಜಿಗೋಸ್ಕರ, ಸೈನ್ಸ್ಗೋಸ್ಕರ ಮುಡುಪಿಡ್ತಾರೆ, ಅಗ್ರಿಕಲ್ಚರ್ ಇದಕ್ಕೋಸ್ಕರ ಮುಡುಪಿಡ್ತಾರೆ. ಮತ್ತು ಎರಡು ಬಾರಿ ಅವರು ಡಾಕ್ಟರ್ ಇದು post doctoral fellowship Rothamsted university ಮತ್ತು ಅಮೇರಿಕಾದ ಒರೆಗಾನ್ ಸ್ಟೇಟ್ ವಿಶ್ವವಿದ್ಯಾನಿಲಯದಿಂದ ಅವರು ಪಡೀತಾರೆ. ಇನ್ಫ್ಯಾಕ್ಟ್ ತಾವೆಲ್ಲರೂ ಒಂದು ಪುಸ್ತಕ ಓದಿ. ಪ್ರೊಫೆಸರ್ ವೀರೇಶ್ ಅವರು ತಮ್ಮ ವಿಶ್ರಾಂತ ಜೀವನದಲ್ಲಿ ಒಂದು ಪುಸ್ತಕ ಹೊರತಂದಿದ್ದಾರೆ, ಬ ಏನೋ ಬಯಸದೆ ಬಂದಿದ್ದು ಅಂತ ಹೇಳ್ಬಿಟ್ಟು. ಭಾಳ ಚೆನ್ನಾಗಿದೆ ಪುಸ್ತಕ, ಭಾಳ ಚೆನ್ನಾಗಿದೆ. ನಾನು ಸುಮಾರು ಹದಿನೈದು ವರ್ಷದ ಹಿಂದ್ಗಡೆ ಅದನ್ನು ಓದಿದ್ದೆ. ಅವರ ಜೀವನ, ಹಳ್ಳಿ ಜೀವನ ಹೇಗಿತ್ತು, ಮಲೆನಾಡಿನ ಜೀವನ ಹೇಗಿತ್ತು, ಸೊ ಹೈಸ್ಕೂಲ್ ಜೀವನ, ಕಾಲೇಜ್ ಜೀವನ, ಮತ್ತು ಈ ಥರ ಭಾಳ ಒಳ್ಳೆ ಇದು ಏನೋ ಎಪಿಸೋಡ್ಸ್ ಥರ ಬರೆದಿದ್ದಾರೆ. ಒಂದೊಂದು ಚಾಪ್ಟರ್ ಕೂಡ ಭಾಳ ಚೆನ್ನಾಗಿ ಬರೆದಿದ್ದಾರೆ. ಅದರಲ್ಲಿ ಕಟ್ ಏನು ಕಟ್ಟ ಕಡಿದಾಗಿ ಒಂದು ಸೆಂಟೆನ್ಸ್ ಬರೀತಾರೆ ಪ್ರೊಫೆಸರ್ ವೀರೇಶ್ ಅವರು. ಏನಂತಂದರೆ, ಏನು ಮನುಷ್ಯನಿಗೆ ಭಯ ಇರಬೇಕಂತೆ, ಇಲ್ಲವೇ ಭಕ್ತಿ ಇರಬೇಕಂತೆ. ಇಲ್ಲ ಅಂತಂದರೆ ಅವನು ಉದ್ಧಾರ ಆಗೋದಿಲ್ಲ. ಸಿ, ನಮ್ಗೆ ಏನಾದರೂ ಕಷ್ಟ ಬಂದಾಗ ಭಯದಿಂದ ಭಕ್ತಿಯಿಂದ ದೇವರಿಗೆ ನಮಸ್ಕರಿಸ್ತೀವಿ, ಹಿರಿಯರಿಗೆ. ಸೊ ಆ ಭಯ ಭಕ್ತಿ ಇಲ್ಲ ಅಂದರೆ ಯಾರೂ ಉದ್ಧಾರ ಆಗಲ್ಲ ಅನ್ನೋ ರೀತಿ ಅವರು ಅದನ್ನು ಮೆನ್ಷನ್ ಮಾಡ್ತಾರೆ. ದಯವಿಟ್ಟು ಅವರು ನಮ್ಮ ಇಂದಿನ ಪೀಳಿಗೆ ವಿದ್ಯಾರ್ಥಿಗಳೆಲ್ಲರೂ ಈ ಪುಸ್ತಕ ಓದಿ, ನಮ್ಮ ಲೈಬ್ರರಿನಲ್ಲಿ ಕೂಡ ಇದೆ, ಇದು ಮೋಸ್ಟ್ಲಿ ಅಲ್ಯೂಮಿನಿ ಅಸೋಸಿಯೇಷನಲ್ಲಿ ಕೂಡ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇದನ್ನೆಲ್ಲ ಎಲ್ಲರೂ ಓದಲೇಬೇಕಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ Indian Society of Soil Biology and Ecology ಅಂತ ಮೊಟ್ಟ ಮೊದಲಿಗೆ ಒಂದು ಸೊಸೈಟಿ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿ ಇದೇ ಸಂಸ್ಥೆಯ ಅಧ್ಯಕ್ಷರಾಗ್ತಾರೆ, ಸಂಸ್ಥಾಪನಾ ಸ ಅಧ್ಯಕ್ಷರಾಗ್ತಾರೆ. ಮತ್ತು ಎಪ್ಪತ್ತೆಂಟರಲ್ಲಿ ಭಾಳ ಯೋಚನೆ ಮಾಡಿ ನಾವು ಯಾಕೆ ಒಂದು ಈ ನಮ್ಮ ಸಂಸ್ಥೆಯಿಂದ ಒಂದು ಜರ್ನಲ್ ತರಬಾರ್ದು ಅಂತೇಳಿ ಸಾಯಿಲ್ ಬಯಾಲಜಿ ಆ್ಯಂಡ್ ಎಕಾಲಜಿ ಅಂತ ಒಂದು ಜರ್ನಲ್ ತಂದು ಸಂಸ್ಥಾಪನಾ ಏನು ಎಡಿಟರ್ ಆಗಿ ಕೆಲಸ ಮಾಡ್ತಾರೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಅದನ್ನು ಬೆಳೆಸ್ತಾರೆ ಆ ಎಲ್ಲ. ಮತ್ತು ಅದರ ಜೊತೆಗೆ ಸಾಯಿಲ್ ಬಯಾಲಜಿ ಆ್ಯಂಡ್ ಎಕಾಲಜಿಯಲ್ಲಿ ಏನು ನಿರತರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಎಲ್ಲರನ್ನೂ ಒಟ್ಟುಗೂಡಿಸಿ ಆ ಸಂಘಕ್ಕೆ ಏನು ಸದಸ್ಯರನ್ನಾಗಿ ಮಾಡ್ಕೊತಾರೆ ಆ ಕಾಲದಲ್ಲೇ. ಸೊ ಅನೇಕ ಏನು ಏನು ಇದು ನ್ಯಾಷನಲ್ ಸೆಮಿನಾರ್ಸ್ ಇರ್ಬೋದು, ಕಾನ್ಫರೆನ್ಸಸ್ ಇರ್ಬೋದು, ಸಿಂಪೋಸಿಯಂ ಇವೆಲ್ಲ ಮಾಡಿ ಆ ಫೀಲ್ಡ್ ಬೆಳಿಲಿಕ್ಕೆ ಒಂದು ಏನು ಒಂದು ಇದು ಮಾಡಿಕೊಡ್ತಾರೆ, ದಾರಿ ಮಾಡಿಕೊಡ್ತಾರೆ. ಕಾರಣಾಂತರಗಳಿಂದ ಇತ್ತೀಚೆಗೆ ಅದರದ ಪ್ರಕಟಣೆ ನಿಂತೋಗಿದೆ. ಇನ್ಫ್ಯಾಕ್ಟ್ ನಾನು ಡಿ ಒ ಆದ ತಕ್ಷಣ ಯೂನಿವರ್ಸಿಟಿನಲ್ಲಿ ಎಂಟಮಾಲಜಿ ಪ್ರೊಫೆಸರ್ಸ್ನೆಲ್ಲ ಕರೆದು, ಎಚ್ ಒ ಡಿನೆಲ್ಲ ಕರೆದು, ರೀ ನೋಡ್ರಿ, the great personalities ಏನು ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥ ಸಂಘ ಇದು, ಅವರೆಲ್ಲ ಮಾಡಿರ್ತಕ್ಕಂಥ ಒಂದು ಜರ್ನಲ್ ನಿಂತೋಗಿದೆ, ಇದನ್ನು ಅವರ ಗೌರವವಾಗಿ ನಾವು ಗೌರವಪೂರ್ವಕವಾಗಿ ನಾವು ಅದನ್ನು ರಿವೈವ್ ಮಾಡಬೇಕು, ಮತ್ತೆ ಸ್ಟಾರ್ಟ್ ಮಾಡಬೇಕು, ಇದನ್ನು ತಗೊಂಬನ್ನಿ, ವಿಶ್ವವಿದ್ಯಾನಿಲಯದಿಂದ ನಿಮಗೆ ಏನು ಸಹಕಾರ ಬೇಕೋ ಎಲ್ಲ ಕೊಡಿಸೋಣ ಅಂತ ಹೇಳಿದ್ದೀವಿ. ಅದನ್ನು ದಯವಿಟ್ಟು ನಾವು ಎಂಟಮಾಲಜಿ ಏನು ಫ್ಯಾಕಲ್ಟಿ ಮೆಂಬರ್ಸ್ ಏನಾಗಿದ್ದೀರಾ ಎಲ್ಲರೂ ಸೇರಿ ಮತ್ತೆ ಅದನ್ನು ರಿವೈವ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಅದು ನಮ್ಮ ವಿಶ್ವವಿದ್ಯಾನಿಲಯ ಮಟ್ಟದಿಂದ ನಿಮಗೇನು ಸಹಾಯ ಬೇಕಾಗುತ್ತೋ ಅದನ್ನೆಲ್ಲ ನಾವು ಮಾಡಿಕೊಡ್ತೀವಿ.
ಸುಮಾರು ಅನೇಕ ಎಕ್ಸ್ಟರ್ನಲ್ ಫಂಡೆಡ್ ಪ್ರಾಜೆಕ್ಟ್ಸನ್ನು ಆಪರೇಟ್ ಮಾಡ್ತಾರೆ. ಎಲ್ಲ ಪ್ರಾಜೆಕ್ಟ್ಸು ನೀವು ನೋಡಿ ಅವನ್ನ ಅವುಗಳ ಬಗ್ಗೆ ಕೂಲಂಕಷವಾಗಿ ಪರೀಕ್ಷೆ ಅಂದರೆ ನೋಡಿದಾಗ ಸೂಕ್ಷ್ಮವಾಗಿ ನಾವು ಅಬ್ಸರ್ವ್ ಮಾಡಿದಾಗ ಎಲ್ಲಾನು ಸಾಯಿಲು ಅಥವಾ ಎನ್ವಿರಾನ್ಮೆಂಟ್ ಇಕಾಲಜಿ ಬಗ್ಗೆನೇ ಇರ್ತವೆ ಹೆಚ್ಚಿಗೆ, ಅಥವಾ ಟ್ಯಾಕ್ಸಾನಮಿ ಬಗ್ಗೆ ಇರ್ತದೆ. ಯಾವುದೇ ಒಂದು ಪ್ರಾಜೆಕ್ಟೂ ಸಹ ಕೆಮಿಕಲ್ ಇನ್ಸೆಕ್ಟಿಸೈಡ್ ಕೆಸ್ಮಿ ಕೆಮಿಕಲ್ ಪೆಸ್ಟ್ ಮ್ಯಾನೇಜ್ಮೆಂಟ್ಗೆ ಇರೋದಿಲ್ಲ. ಅಂದರೆ ಅದು ಆ ಕಾಲದಲ್ಲೇ ಸುಮಾರು ನಲವತ್ತೈವತ್ತು ವರ್ಷಗಳ ಹಿಂದೆಯೇ ಪ್ರೊಫೆಸರ್ ಜಿ ಕೆ ವೀರೇಶ್ನವರು ಪರಿಸರದ ಬಗ್ಗೆ ಕಾಳಜಿ ವಹಿಸಿದ್ರು. ಸೊ ಪರಿಸರದ ಬಗ್ಗೆ, ಸಾವಯವ ಕೃಷಿ ಬಗ್ಗೆ ಕಾಳಜಿ ವಹಿಸಿದ್ರು, ಮತ್ತು ನಮ್ಮ ಸಮಗ್ರ ಕೃಷಿ ಬಗ್ಗೆ ಅವರು ಕಾಳಜಿ ವಹಿಸಿದರು ಅನ್ನೋದಕ್ಕೆ ಇದು ಒಂದು ಒಂದು ಉದಾಹರಣೆ. ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಮತ್ತು ನಮ್ಮ ದೇಶದಲ್ಲೇ ಅವರು ಈ I C R projects ಅಂದರೆ ಆಲ್ ಇಂಡಿಯಾ ಏನು coordinated projects, so that is ACRIP on termites, ACRIP on root grubs, ಇವುಗಳ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಅವನ್ನು ಶುರು ಮಾಡಿದಂಥ ದಿ ಪ್ರಮುಖ ವಿಜ್ಞಾನಿ ಅಂದರೆ ಅಂದಿನ ಸೊ ನಮ್ಮ ಕೀಟಶಾಸ್ತ್ರಜ್ಞರಾದ ಡಾಕ್ಟರ್ ವೀರೇಶ್ ಸಾಹೇಬರಾಗಿರ್ತಾರೆ. ಈ ಕಾಫಿ ವೈಟ್ ಸ್ಟೆಮ್ ಬೋರರ್ ಅವರು ಮಲೆನಾಡಿನಿಂದ ಬಂದಿರತಕ್ಕಂಥವ್ರು, ಕಾಫಿ ನಾಡಿನಿಂದ ಬಂದಿರತಕ್ಕಂಥವ್ರು. ಅವ್ರಿಗೆ ಗೊತ್ತಿತ್ತು ರೈತರ ಭಾವನೆ ಏನಿದೆ, ರೈತರ ತೊಂದರೆಗಳೇನಿದ್ದಾವೆ ಕಾಫಿ ನಾಡಿನಲ್ಲಿ ಅಂತ ಹೇಳ್ಬಿಟ್ಟು ಕಾಫಿ ಸ್ಟೆಮ್ ಬೋರರ್ ಬಗ್ಗೆ ತಮ್ಮ ವಿದ್ಯಾರ್ಥಿಗಳ ಕಡೆಯಿಂದ ಅನೇಕ ಸಂಶೋಧನಾ ಪ್ರಯೋಜನಗಳ ಮೂಲಕ ಏನು ಇದು ಸಂಶೋಧನೆ ನಡೆಸಿ ಅವುಗಳ ಹತೋಟಿ ಬಗ್ಗೆ ಅಪಾರವಾದ ಕೊಡುಗೆ ನೀಡಿರ್ತಾರೆ. ಇದಕ್ಕೆ ಕಾಫಿ ಮಂಡಳಿ ಸಹ ಇವರನ್ನು ಗೌರವಿಸಿದೆ. ಆ ಕಾಲದಲ್ಲೇ ಕಾಫಿ ಮಂಡಳಿ ಸಹ ಇವರನ್ನು ಗೌರವಿಸಿರ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೈದು ಅಥವಾ ಇವನ್ ತೊಂಬತ್ತರಲ್ಲಿ ಹೇಳಬೇಕಂತಂದರೆ ಯುರೋಪಿಯನ್ ಹನಿಬಿ ಅಂತ ಹೇಳ್ಬಿಟ್ಟು ಎಪಿಸ್ ಮೆಲ್ಲಿಫೆರಾ ಅಂತ ಹೇಳಿ, ಸೊ ಇದನ್ನು ಬೀನ್ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ರು. ಇದು ಅಮೇರ್ ಯುರೋಪಿಯನ್ ಬಿ ಇದನ್ನು ಫಸ್ಟ್ ಟೈಮ್ ಇನ್ ಏನಕ್ಕೆ ನಮ್ಮ ಇಂಡಿಯಾಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಈಗಲೂ ಸಹ ಎಪಿಸ್ ಮೆಲ್ಲಿಫೆರಾ ಯುರೋಪಿಯನ್ ಬಿ ಈಗ ಏನು ಮಾಡ್ತಾ ಇದ್ದಾರೆ, ಈ ನೊಮ್ಯಾಡಿಕ್ ಬೀ ಕೀಪರ್ಸ್ ಅಂತಿದ್ದಾರೆ. ಅದರಲ್ಲಿ ಬೆಸ್ಟ್ ಎಕ್ಸಾಂಪಲ್ ಅಂದರೆ ರಾಜಪ್ಪ ಅಂತ. ರಾಜಪ್ಪ ಯಾರಾದರೂ ಬಂದಿದ್ದೀರಾ? ರಾಜಪ್ಪ ಅಂತೇಳಿ is entrepreneur. So entrepreneur ಏನು ಮಾಡ್ತಾರೆ, ನೊಮ್ಯಾಡಿಕ್ ಬೀ ಕೀಪರ್ಸ್ ಬಾಕ್ಸ್ಗಳನ್ನೆಲ್ಲ ಒಂದು ಸೀಸನಲ್ಲಿ, ಫ್ಲವರಿಂಗ್ ಸೀಸನಲ್ಲಿ ಹೊತ್ಕೊಂಡೋಗಿ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಮತ್ತು ಚಿತ್ರದುರ್ಗ ಈ ಕಡೆ ಎಲ್ಲ ಸಾವಿರಾರು ಬಾಕ್ಸ್ಗಳಿಡ್ತಾರೆ. ಕ್ರಾಪ್ ಮುಗಿದ ತಕ್ಷಣ ತಗೊಂಡೋಗಿ ಇನ್ನೊಂದು ಕಡೆ ಇಡ್ತಾರೆ. ಸೊ ಈ ಹನಿ ಬೀನು ಸ್ಪೀಸೀಸನ್ನು ಇಂಟ್ರಡ್ಯೂಸ್ ಮಾಡಿದ್ದು ಪ್ರಪ್ರಥಮವಾಗಿ ಡಾಕ್ಟರ್ ವೀರೇಶ್ನವರು. ಈಗ ಈ ಬೀದ honey contribution to the Karna Karnataka's production is about fifteen percent, but it is about eighty percent in North India. ಅಂದರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಜನ ಇದರ ಮೇಲೆ ಉದ್ಯೋಗ ನಂಬಿಕೊಂಡು ಉದ್ಯೋಗ ತಮ್ಮ ಕಸಬನ್ನು ತಾವೇ ಏನೋ ನಾವು ಈಗ ಕೇಳ್ತಾ ಇದ್ದೀವಿ ಸ್ಟಾರ್ಟಪ್ಸು ಅಂತ ಅಥವಾ ಎಂಟರ್ಪ್ರಿನರ್ಶಿಪ್ ಅಂತ. ಆಗಲೇ ಐವತ್ತರವತ್ತು ವರ್ಷಗಳ ಹಿಂದೆಯೇ ಪ್ರೊಫೆಸರ್ ಜಿ ಕೆ ವೀರೇಶ್ ಅವರು ಈ ಬಗ್ಗೆ ಚಿಂತನೆ ಮಾಡಿ ಗ್ರಾಮೀಣ ಯುವಕರಲ್ಲಿ ಓದದೇ ಇರೋದಂಥವ್ರಿಗೆ ಸೊ ಈ ಥರ ಉದ್ಯೋಗ ಕಲ್ಪಿಸಿಕೊಟ್ಟಂಥ ಮಹನೀಯರು. ಅನೇಕ ಏನು ಸಲಹಾ ಸಮಿತಿಗಳು, ಅನೇಕ ಏನು ವೈಜ್ಞಾನಿಕ ಸಮಿತಿಗಳಲ್ಲಿ ಸದಸ್ಯರಾಗಿರ್ತಾರೆ. ಸೊ ಅದು ಅಂಥದ್ರಲ್ಲಿ ಮುಖ್ಯವಾದ ಅಂತಂದರೆ ಸೊ ಎಂಬತ್ನಾಲ್ಕರಿಂದ ಎಂಬತ್ತೈದರವರೆಗೆ ಅರಣ್ಯ ಸಲಹಾ ಸಮಿತಿ ಮುಖ್ಯಸ್ಥರಾಗಿ, ರಾಷ್ಟ್ರೀಯ ತೋಟಗಾರಿಕಾ ಬೆಳೆ ಉತ್ತೇಜನ ಸಂಶೋಧನೆಯ ಮುಖ್ಯಸ್ಥರಾಗಿ, ಕಾಫಿಯಲ್ಲಿ ಬರುವ ಕೀಟ ಮತ್ತು ರೋಗಗಳ ಅಧ್ಯಯನದ ಮುಖ್ಯಸ್ಥರಾಗಿ, I C ಆರ್ನ ಸುಸಂಘಟಿತ ಜೈವಿಕ ನಿಯಂತ್ರಣ ಪ್ರಾಜನ್ಯ ತಂಡದ ಸಂಸ್ಥಾಪಕ ಸದಸ್ಯರಾಗಿ, ಹೀಗೆ ಅನೇಕ ಏನು ನೆಟ್ವರ್ಕ್ ಪ್ರಾಜೆಕ್ಟ್ಸ್ ಅಥವಾ ಆಲ್ ಇಂಡಿಯಾ ಕೋಆರ್ಡಿನೇಟೆಡ್ ಪ್ರಾಜೆಕ್ಟ್ಗಳನ್ನು ಅನುಷ್ಠಾನಗೊಳಿಸಲು ಶ್ರಮ ವಹಿಸುತ್ತಾರೆ. ಮತ್ತು ಇವರದು ಮತ್ತೊಂದು ಒಂದು ಪ್ರಿಯವಾದ ಏನು ವಿಷಯ ಅಂತಂದರೆ ಸೋಷಿಯಲ್ ಇನ್ಸೆಕ್ಟ್, ಸಾಮಾಜಿಕ ಕೀಟಗಳು, ಇರುವೆ ಇರ್ಬೋದು, ಇರುವೆ ಇರ್ಬೋದು ಅಥವಾ ಟರ್ಮೈಟ್ಸ್ ಇರ್ಬೋದು ಅಥವಾ ಹನಿಬೀಸ್ ಇರ್ಬೋದು, ಸಾಮಾಜಿಕ ಕೀಟಗಳು. ಸೊ ಈ ಸಾಮಾಜಿಕ ಕೀಟಗಳ ಬಗ್ಗೆ ಇಂಟರ್ನ್ಯಾಷನಲ್ ಸಂಸ್ಥೆಯನ್ನು ಹುಟ್ಟಾಕಿ ಅದರ ಸದಸ್ಯರಾಗಿ ವೈಸ್ ಪ್ರೆಸಿಡೆಂಟ್ ಆಗಿ ಸಾವಿರದ ಒಂಬೈನೂರ ತೊಂಬತ್ತು ಮಾರ್ಚಲ್ಲಿ ಅಶೋಕ ಹೋಟ್ಲಲ್ಲಿ ಒಂದು ಇಂಟರ್ನ್ಯಾಷನಲ್ ಏನು ಕಾನ್ಫರೆನ್ಸ್ ಮಾಡ್ತಾರೆ. ಅದಕ್ಕೆ ಸುಮಾರು ಮೂವತ್ತು ನಲವತ್ತು ದೇಶಗಳಿಂದ ವಿಜ್ಞಾನಿಗಳೆಲ್ಲ ಬರ್ತಾರೆ. ನಾನು as a P H D student ನಾವು ಕೂಡ ಆ ಕಾನ್ಫರೆನ್ಸಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಎಲ್ಲ ಡೆಲಿಗೇಟ್ಸನ್ನು ಚಿಕ್ಕಬಳ್ಳಾಪುರ, ಚಿಂತಾಮಣಿ ಈ ಏರಿಯಾಗಳಿಗೆಲ್ಲ ಕರ್ಕೊಂಡೋಗಿ, ದ್ರಾಕ್ಷಿ ತೋಟಗಳಿಗೆ ಎಲ್ಲ, ಮಲ್ಬೆರಿ ತೋಟಗಳಿಗೆ ಎಲ್ಲದಕ್ಕೂ ಕರ್ಕೊಂಡೋಗಿ, ಸೊ ನಂದಿ ಹಿಲ್ಸಲ್ಲಿ ಕರ್ಕೊಂಡೋಗಿ ನಮ್ಮ ರಿಜಿಸ್ಟ್ರಾರ್ ತಕ್ಕಂಥ ಜಯರಾಮಯ್ಯನವರ ತೋಟಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಂದಿ ಹಿಲ್ಸಲ್ಲಿ ಊಟ ಮಾಡಿಕೊಂಡು ಬಹಳ ಚೆನ್ನಾಗಿತ್ತು, ಬಹಳ ಚೆನ್ನಾಗಿತ್ತು. ಸೊ ಅದನ್ನು ಸುಮಾರು ಮೂವತ್ತು ನಲವತ್ತು ದೇಶಗಳಿಂದ ಬಂದಿರತಕ್ಕಂಥ ವಿಜ್ಞಾನಿಗಳಿಗೋಸ್ಕರ ಈ ಈ ಈ ಕಾರ್ಯಕ್ರಮ ಹಮ್ಮಿಕೋತಾರೆ. ಹಳೆ ವಿದ್ಯಾರ್ಥಿಗಳ ಸಂಘ ಅಲ್ಯೂಮಿನಿ ಅಸೋಸಿಯೇಷನ್ ಹುಟ್ಟದಾಕಿ ಹುಟ್ಟಾಕಿದ್ದೇ ನಮ್ಮ ಪ್ರೊಫೆಸರ್ ಜಿ ಕೆ ವೀರೇಶ್ ಅವರು. ಯಾಕೆಂದರೆ ಅವರು ನನಗಿನ್ನ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ನಮ್ಮ ಪ್ರೊಫೆಸರ್ ಒಬ್ಬರಿದ್ದರು, ಬಿ ಎಲ್ ವಿಶ್ವೇಶ್ವರಗೌಡರು, ನಮ್ಮ ಸೆರಿಕಲ್ಚರ್ ಪ್ರೊಫೆಸರ್ ಆಗಿದ್ದರು. ಅವರು ಈಗ ವಿಶ್ರಾಂತಿ ಜೀವನ ನಡೆಸ್ತಾ ಇದ್ದಾರೆ ಮಂಡ್ಯದಲ್ಲಿ. ಅವರು ಇವರು ಭಾಳ ನಿಕಟವರ್ತಿಗಳು. ಯಾಕೆಂದರೆ ನಮಗೆಲ್ಲರೂ ಆವಾಗಲಿಂದಾನೇ ಅಲ್ಯೂಮಿನಿ ಅಸೋಸಿಯೇಷನ್ ಬಗ್ಗೆ ಅವರಿಗೂ ಯಾವಾಗಲೂ ಮಾತಾಡ್ತಾ ಇರೋರು, ನೀವೆಲ್ಲ ಮೆಂಬರ್ಸ್ ಆಗಬೇಕು, ಒಳ್ಳೆ ಏನೋ ರೈತರಿಗೋಸ್ಕರ ಮತ್ತು ಏನೋ ಸೈನ್ಸ್ಗೋಸ್ಕರ, ಪರ್ಟಿಕ್ಯುಲರ್ಲಿ ಅಗ್ರಿಕಲ್ಚರಲ್ ಸೈನ್ಸ್ಗೋಸ್ಕರ ನಾವೆಲ್ಲ ಒಂದಾಗಬೇಕು ಅನ್ನೋ ರೀತಿ ಮಾತಾಡ್ತಾ ಇದ್ರು. ಸೊ ಆವಾಗ ಅವರು ಹೇಳ್ದಂಗೆ ಸಣ್ಣ ಒಂದು ಏನೋ ಶೆಡ್ಡಲ್ಲಿ ಪ್ರಾರಂಭ ಮಾಡಿ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ಇವತ್ತು ದೇಶದಲ್ಲೇ ಉನ್ನತ ಮಟ್ಟದಲ್ಲಿರತಕ್ಕಂಥ ಒಂದು ಏನು ಒಂದು ತನ್ನದೇ ಆದಂಥ ಬಲಿಷ್ಠವಾದ ಏನು ಸಂಘ ಮತ್ತು ಕಟ್ಟಡವನ್ನು ಹೊಂದಿರತಕ್ಕಂಥ. ಯಾಕೆ ನಾನು ಇದನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ರೆ ಅಂದರೆ, ಮೂರು ವರ್ಷದ ಹಿಂದ್ಗಡೆ ಅಕ್ರಿಡೇಷನ್ ಟೀಮ್ ಬಂದಿತ್ತು, P R T team from I C A R. ನಮ್ಮ ಯೂನಿವರ್ಸಿಟಿಗೆ ಅಕ್ರಿಡೇಷನ್ನ ಏನೋ ಗ್ರ್ಯಾಂಟ್ ಮಾಡಲಿಕ್ಕೆ ಅಸೆಸ್ಮೆಂಟ್ ಟೀಮ್ ಬಂದಿತ್ತು, ಪಿ ಆರ್ ಟಿ ಟೀಮ್.
ಇನ್ಫ್ಯಾಕ್ಟ್ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ನೋಡಿ, ಆಕ್ಟಿವಿಟೀಸ್ ನೋಡಿ, ಸೊ ಇವೆಲ್ಲ ನೋಡಿ ಅವ್ರಿಗೆ ಭಾಳ ಆಶ್ಚರ್ಯ ಆಯಿತು. This is one of the strongest alumni association in India ಅಂತ ಅವರ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಏನೋ ಏನೋ ಪ್ರೊಫೆಸರ್ ಜಿ ಕೆ ವೀರೇಶ್ ನೀಡಿರ್ತಕ್ಕಂಥ ಒಂದು ಕೊಡುಗೆ ಇದು ನಿಜವಾಗಲೂ ಒಂದು ಏನು ಶ್ಲಾಘನೀಯ ಹಾಗೂ ಸ್ಮರಣೀಯ ಅಂತ ನಾವು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕು. ಅವರು ಡಿ ಐ ಆಗಿ, ಡೀನ್ ಆಗಿ ಕಾಲೇಜ್ ಆಫ್ ಅಗ್ರಿಕಲ್ಚರಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಅನೇಕ ಸುಧಾರಣೆಗಳು ತಂದಿದ್ದಾರೆ. ಏನು ಎಜುಕೇಷನಲ್ಲಿರ್ಬೋದು, ರಿಸರ್ಚಲ್ಲಿರ್ಬೋದು, ಪೋಸ್ಟ್ ಗ್ರಾಜುಯೇಟ್ ಡಿಗ್ರಿ ಪ್ರೋಗ್ರಾಮ್ಸಲ್ಲಿರ್ಬೋದು, ಅನೇಕ ಏನು ರಿಫಾರ್ಮ್ಸ್ ತಂದಿದ್ದಾರೆ ಇದ್ರ ಬಗ್ಗೆ. ಸೊ ಈಗಲೂ ಕೂಡ ನಾವು ಕೆಲವನ್ನು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀವಿ. ತೊಂಬತ್ತೈದರಿಂದ ತೊಂಬತ್ತೆಂಟರವರೆಗೆ ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಯಾಗಿದ್ದರು ಕುಲಪತಿಯಾಗಿದ್ದರು. ಇನ್ಫ್ಯಾಕ್ಟ್ ಅವರು ರಿಟೈರ್ಡ್ ಆಗಿ ಸ್ವಲ್ಪ ದಿನ ವಿಶ್ರಾಂತಿ ಪಡಿತಾ ಇದ್ರು. ಮತ್ತೆ ಅವರು ತಮ್ಮದೇ ಆದ ಒಂದು ಬರವಣಿಗೆಯಲ್ಲಿ ನಿರತಗೊಂಡಿರ್ತಕ್ಕಂಥ ಸಮಯದಲ್ಲಿ ಸೊ ದೇವೇಗೌಡರು ಅಂದಿನ ಪ್ರೈಮ್ ಮಿನಿಸ್ಟರ್. ಸೊ ಆ ಕಾಲದಲ್ಲಿ ಅವರಿಗೆ ಏನು ಈ ಥರ ವಿಶ್ವವಿದ್ಯಾನಿಲಯದ ಏನೋ ಏನು ಕುಲಪತಿಗಳಾಗಬೇಕು ಅಂತ ಇದು ಬಂದಾಗ, ಆಫರ್ ಬಂದಾಗ ಇದು ಕುಲಪತಿ ಹಾಕ್ತಾರೆ. ಕುಲಪತಿಯಾಗಿ ಅವರ ಕಾಲದಲ್ಲಿ ಎಷ್ಟು ಪ್ರೋಗ್ರಾಮ್ಸ್ ಬಂತು. ಸಿ ಪೊನ್ನಂಪೇಟೆಯಲ್ಲಿ ಏನು ಅರಣ್ಯ ಕಾಲೇಜು ಸ್ಥಾಪನೆ ಮಾಡಿದರು, ಚಿಂತಾಮಣಿಯಲ್ಲಿ ರೇಷ್ಮೆ ಕೃಷಿ ಸ್ಥಾಪನೆ ಮಾಡಿದ್ರು, ರೇಷ್ಮೆ ಕೃಷಿ ಕಾಲೇಜು. ಸೊ ಮಂಡ್ಯದಲ್ಲಿ ಏನು ಅಗ್ರಿಕಲ್ಚರ್ ಕಾಲೇಜ್, ಶಿವಮೊಗ್ಗದಲ್ಲಿ ಅಗ್ರಿಕಲ್ಚರ್ ಕಾಲೇಜ್, ಈ ಥರ ನಾನಾ ಕಾಲೇಜುಗಳನ್ನು ಸ್ಥಾಪನೆ ಮಾಡಿ ಅಂದಿನ ಕೃಷಿ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಸಿ ಬೈರೇಗೌಡ ಅವರ ಕನಸು ಒಂದಿತ್ತು, agri I mean ruralisation of agricultural education ಅಂತೇಳಿ. ಸೊ ಗ್ರಾಮೀಣ ಭಾಗದಲ್ಲಿ ಕೃಷಿ ವಿದ್ಯಾಭ್ಯಾಸ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲ ರೂರಲೈಸೇಷನ್ ಮಾಡ್ತಾ ಹೋದ್ರು. ಎಲ್ಲ U G programs outside the Bengaluru campus ಇರಬೇಕಂತೇಳಿ ತೊಂಬತ್ತರ ಬಿಗಿನಿಂಗಲ್ಲಿ ಚಿಂತನೆ ಮಾಡಿ ಅದನ್ನು ಒಂದೊಂದಾಗಿ ಒಂದೊಂದಾಗಿ ಅನುಷ್ಠಾನಗೊಳಿಸಿದ್ರು. ಹಾಸನ ಕಾಲೇಜ್ ಇರ್ಬೋದು, ಮತ್ತು ಶಿವಮೊಗ್ಗ ಕಾಲೇಜ್ ಇರ್ಬೋದು, ಮತ್ತು ಈ ನಮ್ಮ even Mudigere college, horticulture college ಕೂಡ. ಸೊ ಇವೆಲ್ಲ ಬರಲಿಕ್ಕೆ ಪ್ರೊಫೆಸರ್ ಜಿ ಕೆ ವೀರೇಶ್ ಅವರೇ ನಾನು ಕಾರಣ ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರ, ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು ಈ ಅಂದರೆ ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವರ್ಷಗಳ ಹಿಂದೆ ರೈತರಲ್ಲಿ ಒಂದು ಏನು ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇತ್ತು ನಮ್ಮ ಕರ್ನಾ ಇಂದು ಕರ್ನಾಟಕದಲ್ಲಿ. ಅದು ಕೆಲವು ಭಾಗಗಳಲ್ಲಿ, ಸೊ ಇದ್ಯಾಕೆ ಕೆಲವು ಭಾಗಗಳಲ್ಲಿ ಮಾತ್ರ ಆಗ್ತಾ ಇದೆ, ಕೆಲವು ಭಾಗಗಳಲ್ಲಿ ಆಗ್ತಾ ಇಲ್ಲ, ಮಂಡ್ಯದಲ್ಲೇ ಜಾಸ್ತಿ ಆಗ್ತಾ ಇದೆ, ಯಾಕೆ ಕೋಲಾರ ಬಲ್ಲ ಭಾಗದಲ್ಲಿ ಆಗ್ತಾ ಇಲ್ಲ? ಸೊ ಈ ವಿಚಾರವಾಗಿ ಒಂದು ದೀರ್ಘವಾದ ಅಧ್ಯಯನ ಮಾಡಲಿಕ್ಕೂ ಕರ್ನಾ ಕರ್ನಾಟಕ ಸರ್ಕಾರ ವೀರೇಶ್ ಸಾಹೇಬರ ಒಂದು ಘನ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ಮಾಡ್ತದೆ. ಅದನ್ನು ದೀರ್ಘವಾಗಿ ಇವರು ಸ್ಟಡಿ ಮಾಡ್ತಾರೆ. ಎಲ್ಲಿ ಮಾನೋಕ್ರಾಪಿಂಗ್ ಇದೆ, ಎಲ್ಲಿ ಸಿಂಗಲ್ ಕ್ರಾಪಿಂಗ್ ಇದೆ ಅಂಥ ಕಡೆ ಸೂಸೈಡ್ಗಳು ಜಾಸ್ತಿ ಆಯಿತು. ಎಲ್ಲಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಮಾಡ್ತಾ ಇದ್ದಾರೆ, ಫಾರ್ ಎಕ್ಸಾಂಪಲ್ ಕೋಲಾರ ಚಿಕ್ಕ ಚಿಕ್ಕ ಲ್ಯಾಂಡ್ ಹೋಲ್ಡಿಂಗ್ಸ್ ಆದರೂ ನೀರಿಲ್ದಿದ್ರು ಕೂಡ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಮಾಡಿಕೊಂಡು ಸ ರೈತರು ಒಂದಲ್ಲ ಒಂದು ರೀತಿ ಅವರು ಏನು ಆ ಲಾಭ ಪಡಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸೊ ಮನದಟ್ಟು ತರಬಿಟ್ಟು ಆವಾಗ ಅವರು ಸರ್ಕಾರಕ್ಕೆ ಮನವರಿಕೆ ಮಾಡ್ತಾ ಇದ್ದಾರೆ. ಇದು ಎಲ್ಲಿ ಮಾನೋಕ್ರಾಪಿಂಗ್ ನಡೀತಾ ಇದೆ ಇಂತಹ ಕಡೆ ಸೂಸೈಡ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇಂಟಿಗ್ರೇಟಿಂಗ್ ಫಾರ್ಮಿಂಗ್ ಸಿಸ್ಟಮ್ ಯಾವ ಎಲ್ಲಿ ಅಡಾಪ್ಟ್ ಮಾಡ್ತಾ ಇದ್ದಾರೋ ಅಂಥ ಕಡೆ ಕಡಿಮೆ ಅಂತೇಳಿ ಅವರು ರಿಪೋರ್ಟ್ ಕೊಟ್ಟು ಅಂದಿನಿಂದ ಇಂದಿನವರೆಗೂ ಸರ್ಕಾರಗಳು ಏನು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಬಗ್ಗೆ ಏನು ಏನು ಒತ್ತು ಕೊಡ್ತಾ ಬಂದಿದ್ದೀವಿ. ಎರಡು ಸಾವಿರದ ಅದೇ ಆಸ್ಪಾಸಿನಲ್ಲೇ ಅವರು ಒಂದು ಕಮಿಟಿ ಅಧ್ಯಕ್ಷರಾಗ್ತಾರೆ. ಸಾವಯವ ಕೃಷಿ ಉತ್ತೇಜನ ಆಯೋಗ ಅಂತ ಹೇಳ್ಬಿಟ್ಟು ಈ ಕಮಿಟಿಗೆ ಅಧ್ಯಕ್ಷರಾಗ್ತಾರೆ ಅದೇ ಸಮಯದಲ್ಲಿ. ಆವಾಗ ನಿಮ್ಗೆಲ್ರಿಗೂ ಗೊತ್ತೇ, ಬರ ಬರ ಬರಗಾಲ ಮತ್ತು ಈ ಹವಾಮಾನ ವೈಪರೀತ್ಯ, ಅತಿ ಹೆಚ್ಚು ಮಳೆ ಆಗ್ತದೆ, ಕಡಿಮೆ ಮಳೆ ಆಗ್ತದೆ, ಮತ್ತು ಏನು ಮಣ್ಣಿನಲ್ಲಿ ಸಾವಯವ ಅಂಶ ಭಾಳ ಕಡಿಮೆ ಆಗಿಬಿಟ್ಟು ಇಳುವರಿ ಭಾಳ ಕಡಿಮೆ ಆಗ್ತಾ ಇತ್ತು ಅಂತ. ಸೊ ಆ ನಿಟ್ಟಿನಲ್ಲಿ ಅವರು ಒಂದು ಸರ್ವೆ ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಸರ್ವೆ ಮಾಡಿ ಒಂದು ಏನು ಒಂದು ರಿಪೋರ್ಟ್ ಕೊಡ್ತಾರೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ನಮ್ಮ ರಾಜ್ಯದಲ್ಲಿ ಆದ್ಯತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಇವರ ರಿಪೋರ್ಟ್ ನೋಡಿಕೊಂಡು ಘನ ಸರ್ಕಾರಗಳು ಸೊ ಏನು ತಮ್ಮ ಬಜೆಟ್ನಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಸಪರೇಟ್ ಆಗಿ ಬಜೆಟ್ ಮಾಡಿ ಮಂಡಿಸ್ಕೊಂಡು ಬಂದು ಅದಕ್ಕೆ ಅನೇಕ ಸ್ಕೀಮ್ಸನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಈಗಲೂ ಕೂಡ ನೂರಾರು ಕೋಟಿ ಸ್ಕೀಮ್ಸ್ ಇದ್ದಾವೆ ಆರ್ಗ್ಯಾನಿಕ್ ಇದಕ್ಕೋಸ್ಕರ. ಈ ಆತ್ಮಹತ್ಯೆ ಅಧ್ಯಯನ ಮಾಡಬೇಕಾದ್ರೆ ಅವರು ಒಂದು ನಿಧಿ ಸ್ಥಾಪನೆ ಮಾಡಬೇಕು, ರೈತರ ಕಲ್ಯಾಣ ನಿಧಿ ಇಂಥ ಸ್ಥಾಪನೆ ಮಾಡಬೇಕು. ಈ ಥರ ಏನು ಪ್ರಾಬ್ಲಮ್ಸ್ ಬಂದಾಗ ರೈತರು ಈ ಥರ ಪ್ರಾಬ್ಲಮ್ಸ್ ಸಿಗಾಕೊಂಡಾಗ ಅಂಥವ್ರಿಗೆಲ್ಲ ನಾವು ಏನು ಪ್ರೋತ್ಸಾಹಿಸಬೇಕು ಅಂತ ಹೇಳ್ಬಿಟ್ಟು ಆ ನಿಧಿಯನ್ನು ಸ್ಥಾಪನೆ ಮಾಡ್ತಾರೆ. ಆಗಲೇ ಮೂವತ್ತ್ಮೂರು ವರ್ಷ ತಮ್ಮ ಯೂನಿವರ್ಸಿಟಿ ಸೇವಾವಧಿಯಲ್ಲಿ as a teacher, so he has guided nearly eighteen P H D students on different aspects, particularly on social insects and soil arthropods, and twenty four M S C students he has guided. And ಅವರು ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಏನು ಪೇಪರ್ಗಳು, ರಿಸರ್ಚ್ ಪೇಪರ್ಸ್, ಪೀರ್ ರಿವ್ಯೂ ಪೇಪರ್ಗಳಲ್ಲಿ ಪಬ್ಲಿಷ್ ಮಾಡ್ತಾರೆ. ಅನೇಕ ಪುಸ್ತಕಗಳು ಬರೆದಿದ್ದಾರೆ. ಈಗಲೂ ಸಹ ಅವರ ಪುಸ್ತಕಗಳು ಈಗಲೂ ಸಹ ಪ್ರಸ್ತುತವಾಗಿದ್ದಾವೆ, ಸುಮಾರು ಎಡಿಷನ್ಸ್ ಆಗಿದ್ದಾವೆ. ಮತ್ತು ಅವರ ಏನು ಕಾಲದಲ್ಲಿ ನಮ್ಮ ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಅನೇಕ ಪುಸ್ತಕಗಳನ್ನು ಪ್ರಕಟಣೆ ಮಾಡಿದವು ಸರ್. ಸೊ ಇನ್ಫ್ಯಾಕ್ಟ್ ಕೀಟಗಳ ಬಗ್ಗೆ ಅತಿ ಹೆಚ್ಚಿಗೆ ಅವರು ಏನು ಒತ್ತು ಒತ್ತು ಕೊಟ್ಟಿದ್ದಾರೆ. ಮತ್ತು ಕೀಟ ಪ್ರಪಂಚ ಅನ್ನು ಮತ್ತು ಅದರ ರಿಲೇಟೆಡ್ ಬುಕ್ಸ್ ಎಲ್ಲ ತುಂಬ ನಾವು ಹೊರತಂದಿದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಇವರು ನೀಡಿರ್ತಕ್ಕಂಥ ಏನು ಕೊಡುಗೆಗೆ ಅನೇಕ ಏನು ಪುರಸ್ಕಾರಗಳು ದೊರೆತಿದೆ, ಪ್ರಶಸ್ತಿ ಪುರಸ್ಕಾರಗಳು ದೊರೆತಿದ್ದಾವೆ. ಸೊ ಇವುಗಳಲ್ಲಿ ಮುಖ್ಯವಾದಂದರೆ ಎರಡು ಸಾವಿರದ ಹದಿನಾರರಲ್ಲಿ ಸೊ ಕನ್ನಡ ಸರ್ಕಾರ ನೀಡಿದ ಕರ್ನಾಟಕ ಸರ್ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಹದಿನಾರರಲ್ಲಿ ನೀಡಿ ಗೌರವಿಸಿದೆ. ಮತ್ತು ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ I C R ನೀಡಿರ್ತಕ್ಕಂಥ ಪ್ರೊಫೆಸರ್, ಆವಾಗ ಎಮಿರಿಟಸ್ ಪ್ರೊಫೆಸರ್ ಸಿಗೋದು ಭಾಳ ಅಪರೂಪ. ಈಗಲಾದರೂ ಒಂದು ಯೂನಿವರ್ಸಿಟಿಗೆ ವರ್ಷಕ್ಕೆ ಐದಾರು ಎಮಿರಿಟಸ್ ಪ್ರೊಫೆಸರ್ಸು ಸೈಂಟಿಸ್ಟ್ ಸಿಗ್ತವೆ. ಆವಾಗ ಸೊ ಎಂಟೈರ್ ಒಂದು ರಾಜ್ಯಕ್ಕೆ ಒಂದು ಸಿಕ್ಕಿದ್ರೆ ಹೆಚ್ಚು, ಅಷ್ಟೊಂದು ಟಫ್ ಕಾಂಪಿಟೇಷನ್ ಇರೋದು ಮತ್ತು ಕೆಲವೇ ಸಂಖ್ಯೆಯಲ್ಲಿರ್ತು. ಅಂಥ ಟೈಮಲ್ಲೇ ಅವರು ಎಮಿರಿಟಸ್ ಪ್ರೊಫೆಸರ್ ಆಗಿರ್ತಾರೆ. ಸೊ ಮತ್ತು ಇ ಎಸ್ ಡಿ ಇಂದ ಅತ್ಯುತ್ತಮ ಸಂಶೋಧನಾ ಪ್ರಶಸ್ತಿ ಅಂತ ಒಂದು ಪ್ರಶಸ್ತಿ ದೊರಕಿರ್ತದೆ. ಮತ್ತು ಎಂಬತ್ತೆರಡರಲ್ಲಿ ಪ್ರತಿಷ್ಠಿತ ರಾಷ್ಟ್ರೀಯ ಹೂಕರ್ ಪ್ರಶಸ್ತಿ for research on white grubs. So white grubs ಮೇಲೆ ನಾನು ಆಗಲೇ ಹೇಳಿದೆ, ಸಾಕಷ್ಟು ವರ್ಕ್ ಮಾಡಿದ್ದಾರೆ. ಅದು ಎಕ್ರಿಪ್ ಆನ್ ವೈಟ್ ಸ್ಕ್ರಬ್ ಬರಲಿಕ್ಕೆ ಅವರೇ ಕಾರಣಕರ್ತರು. ಮತ್ತು ಎಂಬತ್ತೊಂದರಲ್ಲಿ ಮಣ್ಣು ಜೀವಶಾಸ್ತ್ರ ಮತ್ತು ಪರಿಸರ ಸಂಶೋಧನೆಗೆ ಅತ್ಯುತ್ತಮ ಪ್ರಶಸ್ತಿ ನೀಡಿದೆ.